ಮನೆಗೆ ನಡಿ.
ನಿತ್ಯ ದುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ, ಸತ್ಯ ನುಡಿ, ನಿತ್ಯ ಕುಡಿ, ಮನೆಗೆ ನಡಿ,
ನಿತ್ಯ ದುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಸತ್ಯ ನುಡಿ, ನಿತ್ಯ ಕುಡಿ, ಮನೆಗೆ ನಡಿ. ಕರ್ನಾಟಕ ಮದ್ಯಪಾನ ಹೋರಾಟ ಸಂಘಕ್ಕೆ ಉಳಿಸಿ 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 ಉಳಿಸಿ. ಸಿಗಲ್ಲ ಎಣ್ಣೆ ಎಲ್ಲಾರ ಸಿಗುತ್ತಾ? ಕೈಲಿ ಡಿಪಾರ್ಟ್ಮೆಂಟ್ ಬಿಟ್ರೆ ಎಲ್ಲಾರು ಸಿಗುತ್ತಾ? ಎಲ್ಲೂ ಸಿಗಲ್ಲ. ಡಿಪಾರ್ಟ್ಮೆಂಟ್ ಕೈ ತಪ್ಪಿ ಹಳ್ಳಿಗೆ ಹೆಂಗ್ ಹೋಗ್ತಾ ಎಣ್ಣೆ? ಹಳ್ಳಿಗೆ ಯಾಕೆ ಇವ್ರ ಅಧಿಕಾರಿಗಳು ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿರುತ್ತಾನೆ. ಅಧಿಕಾರಿಗಳು ಇಡೀ ಅಧಿಕಾರಿಗಳು ಇಲ್ಲೇ ಕೊಡೋದನ್ನ ತಪ್ಪಿಸ್ಬೋತಾನೆ. ಇದು ಇವ್ರು ಕೊಡೋದ್ ತಪ್ಸಲ್ಲ, ಇಲ್ಲಿ ಕೊಡೋದ್ ಕೊಟ್ಟಂಗ್ ಮಾಡ್ತಾರೆ. ಮತ್ತೆ ಮನೆ ಹತ್ರ ಹೋಗ್ತಾರೆ. ಮನೆ ಹತ್ರ ಹೆಂಗಸ್ರು ಮಕ್ಳಿಗೆ ಹೋಗಿ ಎರೆ ಆಗ್ಲಿ, ಮತ್ತೆ ಅವ್ರ ಮನೆ ಹತ್ರ ಹೋಗೋದು. ಆ ಎಣ್ಣೆ ಎಲ್ಲಿ ಬಂತು ಅಂತ ಗೊತ್ತಲ್ಲದು.
ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ, ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಉಳಿಸಿ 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 ಉಳಿಸಿ.
ಕುಟುಂಬವನ್ನು ಉಳಿಸಿ,
ನಿತ್ಯ ದುಡಿ,
ನಿತ್ಯ ದುಡಿ, ಸತ್ಯ ನುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ.
ಸ್ವಲ್ಪ ಕುಡಿ, ಮನೆಗೆ ನಡಿ,
ನಿತ್ಯ ದುಡಿ ಎಲ್ಲ ಹೇಳಿ.
ಕುಡಿ, ಮನೆಗೆ ನಡಿ,
ಸ್ವಲ್ಪ ಕುಡಿ, ಮನೆಗೆ ನಡಿ. ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಆರೋಗ್ಯ ಬೇಕು. ಅನ್ಯಾಯ, ಅನ್ಯಾಯ, ಅನ್ಯಾಯ.
ಪದೇ ಪದೇ ರೇಟನ್ನು ಏರಿಸಿರುವ ಸರ್ಕಾರ ಎಂಬ ಪದವನ್ನು ತೆಗೆಯಲೇಬೇಕು,
ಕುಡುಕ ಎಂಬ ಪದವನ್ನ, ಕುಡುಕ ಎಂಬ ಪದವನ್ನ ಉಳಿಸಿ ಉಳಿಸಿ ಉಳಿಸಿ.
ತೆಗೆಯಲೇಬೇಕು, ನಿಷೇಧಿಸಿ.
ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ, ಮದ್ಯಪಾನ ಪ್ರಿಯರ ಹೋರಾಟ ಸಂಘಕ್ಕೆ ಉಳಿಸಿ ಉಳಿಸಿ.
ಸಂಘಟನೆಗಳು ಜಯವಾಗಲಿ, ಜಯವಾಗಲಿ. ಕುಟುಂಬವನ್ನು ಉಳಿಸಿ. ನಿತ್ಯ ದುಡಿ,
ನಿತ್ಯ ದುಡಿ. ಉಳಿಸಿ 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 ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು ಮದ್ಯಪ್ರಿಯ ಸಂಘಕ್ಕೆ. ಶಾರ್ಟ್ ಆಗಿ ಹೇಳ್ಬಿಡಿ.
ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ರೈತರು, ಎಲ್ಲ ಕಾರ್ಮಿಕರು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಬಡವರು ಕುಡಿತಾ ಇದ್ದೀವಿ. ಅದರಿಂದ ಸರ್ಕಾರ ವತಿಯಿಂದ ಇದಕ್ಕೊಂದು ನಿಗಮ ಮಾಡಿಕೊಡ್ಬೇಕು. ನಮ್ಮ ಮದ್ಯಪ್ರಿಯರಿಗೆ ಎಲ್ಲ ನಿಮ್ಮ ಬಾರು ಅಂಗಡಿ ಮುಂದೆ ಒಳ್ಳೆ ಕ್ಲೀನಾಗಿ ಅವರಿಗೆ ಟ್ರೀಟ್ಮೆಂಟ್ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು. ಅವರನ್ನ ಸ್ವಲ್ಪ ಕುಡಿಯೋಕೆ ಮಾಡಿ ನಮಗೆ ಅನೇಕ ಸರ್ಕಾರದಿಂದ ಸವಲತ್ತನ್ನ ಈ ಕುಟುಂಬಗಳಿಗೆ. ಅವನು ಹೆಲ್ತ್ ಫೇಲ್ ಆಗ್ತಿದ್ದಾನೆ ಜಾಸ್ತಿ ಕುಡಿದು, ಆಮೇಲೆ ನಿಮ್ಮಲ್ಲಿ ಸೆಕೆಂಡ್ಸ್ ಮಾರಿ ಹೆಲ್ತ್ ನ ಇವತ್ತು ಕಳ್ಕೊಂತಿದ್ದಾರೆ. ಅದರಿಂದ ಒರಿಜಿನಲ್ ಮಾರುವ ಮುಖಾಂತರ
ಪ್ರಥಮವಾಗಿ M R P M R P ಅನ್ನು ಮಾಡಬೇಕು. ಸರ್ಕಾರ ಏನ್ ಮಾಡ್ತಾ ಇದೆ, ಎಂ ಆರ್ ಪಿ ಬಾಟ್ಲ್ ಮೇಲೆ ಬಂದಿದ್ದನ್ನ ಅದಕ್ಕಿಂತ ಹೆಚ್ಚಿಗೆ ಹಣನ ಪಡಿತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ನಿಷ್ಕ್ರಿಯ ಆಗಿದೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಕೂಲಿ ಕಾರ್ಮಿಕರು, ರೈತ ಕಾರ್ಮಿಕರು ಇವತ್ತು ಕಷ್ಟ ಮಾಡಿ ಬಂದು ಅಲ್ಲಿ ಹೋಗಿ ಕುಡಿತಾರೆ. ನಲವತ್ತು ರೂಪಾಯಿ ಇರೋದನ್ನ ಎಂಬತ್ತು ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಾ ಇದೆ. ಒಂದ್ ಕಡೆ ಅಂಗಡಿ, ಒಂದ್ ಕಡೆ ಹಳ್ಳಿಗೆ ಹೋಗಿ ಹಿಡಿತಾರೆ, ದಿನಸಿ ಅಂಗಡಿನಲ್ಲಿ ಹಿಡಿತಾರೆ. ಬಟ್ ಇದುವರೆಗೆ ಆ ಅಂಗಡಿ ಲೈಸೆನ್ಸ್ ದಾರನ್ನ ಇಲ್ಲಿವರೆಗೆ ಬಂಧಿಸ್ಲಿಲ್ಲ. ಹಳ್ಳಿ ರೈತನ ಬಂಧಿಸ್ತಿದ್ದಾರೆ, ಒಳಗಾಗ್ತಾರೆ, ಅಲ್ಲಿಂದ ಮುಂದಕ್ಕೆ ಕಾನೂನನ್ನ ಕ್ರಮ ತಗೊಳ್ಳಲ್ಲ. ಇದುವರೆಗೆ ಯಾವುದೇ ಆದ ಒಬ್ಬ ಅಂಗಡಿ ಮಾಲೀಕನ್ನ ಬಂಧಿಸಿದ ಇತಿಹಾಸ ಇಲ್ಲ ಕರ್ನಾಟಕದಲ್ಲಿ. ಅದಕ್ಕೆ ನಮ್ಮ ಬೇಡಿಕೆ ಏನಂದ್ರೆ, ನಾವು ನಮ್ಗೊಂದು ನಿಗಮ ಮಾಡಬೇಕು. ನಮ್ಮಲ್ಲಿ ಏನ್ ವರ್ಷಕ್ಕೆ ಮೂವತ್ತಾರು ಸಾವಿರ ಕೋಟಿ ಏನ್ ಆದಾಯ ಕೊಡ್ತಾ ಇದೀವಿ ಸರ್ಕಾರಕ್ಕೆ, ಅದರಲ್ಲಿ ನಮ್ಗೆ ಹತ್ತು ಪರ್ಸೆಂಟ್ ಅನ್ನ ತೆಗೆದು ಒಂದು ನಿಧಿ ಮಾಡಬೇಕು. ನಮ್ಮಲ್ಲಿ ಜಾತಿ ಇಲ್ಲ, ಎಲ್ಲ ವರ್ಗದವರು ಬಡತನದವರು ಇದ್ದಾರೆ. ನಮ್ಮಲ್ಲಿ ಎಲ್ಲರಿಗೂ ಅದಕ್ಕೆ ಸಂಬಂಧಪಟ್ಟವ್ರಿಗೆ, ಅದರ ಅರ್ಹತೆ ಇರೋರಿಗೆ ಅವನಿಗೆ ಸಹಾಯ ಮಾಡಬೇಕು.
ಗುರುಜಿ
ಮತ್ತೆ ಅವ್ರ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು. ಏನು ಎಜುಕೇಶನ್ ಕೊಡೋದಂದ್ರೆ ನಮ್ಮ ಮಕ್ಕಳುಗಳು ಓದಿರೋದಿಲ್ಲ ಅಂತ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಬೇಕು. ಆ ಎಲ್ಲರಂತೆ ಬಡ ಕುಟುಂಬದ ಮಕ್ಕಳುಗಳು ಕೂಡ ಮೇಲ್ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಜೊತೆಗೆ ನಮ್ದು ಕುಡಿಬೇಕನ್ನೋದಲ್ಲ ನಮ್ಮ ಸಂಘ, ನಮ್ದೊಂದು ಸ್ಲೋಗನ್ ಇದೆ, ಸತ್ಯ ನುಡಿ ನಿತ್ಯ ದುಡಿ, ಸ್ವಲ್ಪ ಕುಡಿ ಮನೆಗೆ ನಡಿ ಅಂತ.
ಕಾಲ್ ರೀ, ಕಾಲ್ ಸಿಕ್ಕ ಮಾಡಿ.
ಅಂದ್ರೆ ಸಾವಿರ ರೂಪಾಯಿ ದುಡಿದ್ರೆ ಒಂದ್ ನೂರು ರೂಪಾಯಿ ಕುಡಿದು ಒಂಬೈನೂರು ರೂಪಾಯಿನ ಕುಟುಂಬಕ್ಕೆ ತಂಡ ಕೊಡಿ ಅಂತೇಳಿ ಒಂದು ಇದು ಮಾಡ್ತಾ ಇದೀವಿ, ರಾಜ್ಯಾದ್ಯಂತ ಮಾಡ್ತಾ ಇದೀವಿ. ತಾವು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ನಿಗಮ ಮತ್ತೆ ಹೆಲ್ತ್. ಆಯ್ತು. ಒಂದ್ ಕಡೆ ಒಂದ್ ಕಡೆ ಇಲ್ಲಿ ಕುಡಿತಾರೆ, ಮದ್ಯಪಾನ ಮಾಡ್ಕೊಂಡು ಆಚೆ ಬಂದ ತಕ್ಷಣ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಈ ಕಡೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.